ಗ್ರಾಮಾಂತರ ಮಾರ್ಗವಾಗಿ ವಿಕೋಟದಿಂದ ಕೆಜಿಎಫ್ಗೆ ಬಸ್ ವ್ಯವಸ್ಥೆ ಕಲ್ಪಿಸಿದ ಶಾಸಕಿ ರೂಪಕಲಾರವರಿಗೆ ಕೃತಜ್ಞತೆ ಸಲ್ಲಿಸಿದ ಮುಖಂಡರು. ಬಸ್ಗೆ ಪೂಜೆ ಸಲ್ಲಿಸಿ ಸಂಭ್ರಮಿಸಿದ ವೆಂಗಸಂದ್ರ ಮತ್ತು ಎನ್ಜಿ ಹುಲ್ಕೂರು ಭಾಗದ ಪ್ರಯಾಣಿಕರು. ವೆಂಗಸಂದ್ರ ಮತ್ತು ಎನ್ಜಿ ಹುಲ್ಕೂರು ಭಾಗದ ಮುಖಂಡರ ಬೇಡಿಕೆಯಂತೆ ಗ್ರಾಮಾಂತರ ಮಾರ್ಗವಾಗಿ ವಿಕೋಟದಿಂದ ಕೆಜಿಎಫ್ಗೆ ಬಸ್ ವ್ಯವಸ್ಥೆ ಕಲ್ಪಿಸಿದ ಶಾಸಕಿ ರೂಪಕಲಾ ಶಶಿಧರ್ ಅವರಿಗೆ ಈ ಭಾಗದ ಮುಖಂಡರು ಧನ್ಯವಾದವನ್ನ ಸಲ್ಲಿಸಿದ್ದಾರೆ. ವೆಂಗಸಂದ್ರ ಮತ್ತು ಎನ್ಜಿ ಹುಲ್ಕೂರು ಭಾಗದಲ್ಲಿ ಬಸ್ ವ್ಯವಸ್ಥೆ ಕಲ್ಪಿಸುವುದು ಬಹುದಿನಗಳ ಬೇಡಿಕೆಯಾಗಿತ್ತು. ಈ ಭಾಗದ ರೈತರು, ಮಹಿಳೆಯರು, ವೃದ್ಧರು, ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಸೇರಿದಂತೆ ಸಾರ್ವಜನಿಕರು ವಿಕೋಟ ಮುಖ್ಯ ರಸ್ತೆಗೆ ಕಿಲೋಮೀಟರ್ ಗಟ್ಟಲೆ ನಡೆದುಕೊಂಡು ಬಂದು ಆನಂತರ ಬಸ್ ಹತ್ತುವ ಪರಿಸ್ಥಿತಿ ಇತ್ತು. ಈ ಬಗ್ಗೆ ಗ್ರಾಮಾಂತರ ಭಾಗದ ಮುಖಂಡರು ಶಾಸಕರ ಗಮನಕ್ಕೆ ತಂದಿದ್ದು, ಅದರಂತೆ ಶಾಸಕಿ ರೂಪಕಲಾ ಶಶಿಧರ್ ಅವರು ಇಂದಿನಿಂದ ಬಸ್ ವ್ಯವಸ್ಥೆ ಕಲ್ಪಿಸಿ ಈ ಭಾಗದ ಪ್ರಯಾಣಿಕರಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ಬಸ್ ವಿಕೋಟದಿಂದ ಪಂತನಹಳ್ಳಿ, ಜೀಡಮಾಕನಹಳ್ಳಿ, ತಾತೇನಹಳ್ಳಿ, ಮುಸ್ಟೂರು, ಸೀತಂಪಲ್ಲಿ, ವೆಂಗಸಂದ್ರ, ಸುಂದರಪಾಳ್ಯ ಮಾರ್ಗವಾಗಿ ಕೆಜಿಎಫ್ಗೆ ಸಂಚರಿಸಲಿದ್ದು, ಇಂದಿನಿಂದ ಚಾಲನೆ ದೊರೆತಿದೆ. ತಮ್ಮ ಗ್ರಾಮಕ್ಕೆ ಬಂದ ಬಸ್ಗೆ ಮುಖಂಡರು ಮತ್ತು ಪ್ರಯಾಣಿಕರು ಪೂಜೆ ಸಲ್ಲಿಸಿ ಶಾಸಕರಿಗೆ ಕೃತಜ್ಞತೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವೆಂಗಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸವಿತಾ ಚಂದ್ರಶೇಖರ್, ಉಪಾಧ್ಯಕ್ಷರಾದ ಪದ್ಮಮ್ಮ ರಮೇಶ್, ಎಪಿಎಂಸಿ ನಿರ್ದೇಶಕರಾದ ಯುವರಾಣಿ ವೆಂಕಟಾಚಲಪತಿ, ಸದಸ್ಯರಾದ ಅಪ್ಪೋಜಿಗೌಡ, ಗೋಪೇನಹಳ್ಳಿ ಮುರಳೀಕೃಷ್ಣ, ವೆಂಕಟರಾಮಪ್ಪ, ಮಂಜುನಾಥ್, ಮುಖಂಡರಾದ M B A Krishnappa, P Chandraiah, R Reddappa, Devaraj, Kumar, Prakash, Bhaskar ಸೇರಿದಂತೆ ಇತರೆ ಪ್ರಯಾಣಿಕರು ಇದ್ದರು.